ಪುತ್ರದಾ ಏಕಾದಶಿ ಮಹಾತ್ಮೆ. ಭವಿಷ್ಯೋತ್ತರ ಪುರಾಣದಲ್ಲಿ ಭಗವಾನ್ ಶ್ರೀಕೃಷ್ಣ ಮತ್ತು ಧರ್ಮರಾಜರ ಸಂವಾದದಲ್ಲಿ ಪುತ್ರದಾ ಏಕಾದಶಿಯ ಮಹಾತ್ಮೆಯು ತಿಳಿಸಲ್ಪಟ್ಟಿದೆ. ಮಹಾರಾಜ ಯುಧಿಷ್ಠಿರನು, ಹೇ ಕೃಷ್ಣನೇ, ಕೃಪೆ ಮಾಡಿ ನನಗೆ ಪೌಷ್ಯ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ಬಗ್ಗೆ ತಿಳಿಸಿರಿ. ಆ ವ್ರತದ ವಿಧಿವಿಧಾನವೇನು ಮತ್ತು ವ್ರತದ ದಿನ ಯಾವ ದೇವತೆಯ ಪೂಜೆಯನ್ನು ಮಾಡಬೇಕು ಎಂದು ಕೇಳಿದನು. ಆಗ ಭಗವಾನ್ ಶ್ರೀಕೃಷ್ಣನು, ಜಗತ್ತಿನ ಕಲ್ಯಾಣಕ್ಕಾಗಿ ಈ ಏಕಾದಶಿಯ ವಿಷಯವಾಗಿ ನಿಮಗೆ ತಿಳಿಸುತ್ತೇನೆ. ಇತರ ಏಕಾದಶಿಗಳಂತೆ ಇದನ್ನು ಆಚರಿಸಬೇಕು. ಈ ಏಕಾದಶಿಯ ಹೆಸರು ಪುತ್ರದಾ ಏಕಾದಶಿ ಎಂದಿದೆ. ಇದು ಎಲ್ಲ ಪಾಪಗಳನ್ನು ನಾಶ ಮಾಡುವ ಸರ್ವೋತ್ತಮ ತಿಥಿಯಾಗಿದೆ. ಎಲ್ಲ ಅಭಿಲಾಷೆಗಳು ಮತ್ತು ಸಿದ್ಧಿಯನ್ನು ಪೂರ್ಣ ಮಾಡುವ ಭಗವಂತನು ಈ ತಿಥಿಯ ಅಧಿದೇವತೆ ಆಗಿದ್ದಾನೆ. ತ್ರಿಲೋಕಗಳಲ್ಲಿ ಇದಕ್ಕಿಂತ ಉತ್ತಮವಾದ ತಿಥಿ ಬೇರೊಂದಿಲ್ಲ ಎಂದು ಹೇಳಿದನು. ಪ್ರಾಚೀನ ಕಾಲದ ಕಥೆ ಇದಾಗಿದೆ. ಭದ್ರಾವತಿ ಪುರಿಯಲ್ಲಿ ಸುಕೇತುಮಾನ ಎಂಬ ರಾಜನು ರಾಜ್ಯವಾಳುತ್ತಿದ್ದನು. ಅವನ ರಾಣಿಯ ಹೆಸರು ಚಂಪಾ ಎಂದಾಗಿತ್ತು. ಎಷ್ಟೋ ವರ್ಷಗಳವರೆಗೆ ಸುಕೇತುಮಾನನಿಗೆ ವಂಶೋದ್ಧಾರಕನು ಹುಟ್ಟಲಿಲ್ಲ. ಆದ್ದರಿಂದ ಪ್ರತಿನಿತ್ಯ ರಾಜ ರಾಣಿಯರಿಬ್ಬರೂ ಅತ್ಯಂತ ವ್ಯಾಕುಲ ಹಾಗೂ ಚಿಂತಾಕ್ರಾಂತರಾಗುತ್ತಿರುತ್ತಿದ್ದರು. ಇದರಿಂದ ರಾಜನ ಪಿತೃಗಳು ರಾಜನು ಅರ್ಪಣೆ ಮಾಡಿದ ನೀರನ್ನು ಶೋಕೋಚ್ಛ್ವಾಸದಿಂದ ಬಿಸಿ ಮಾಡಿ ಕುಡಿಯುತ್ತಿದ್ದರು. ತನ್ನ ಮರಣಾನಂತರ ನನಗೆ ತರ್ಪಣ ಬಿಡುವವರಿಲ್ಲ ಎಂದು ರಾಜನು ಚಿಂತಾಕ್ರಾಂತನಾದನು. ಈ ವಿಚಾರದಿಂದ ರಾಜನ ಪಿತೃಗಳು ದುಃಖಿತರಾಗಿದ್ದರು. ಒಂದು ದಿನ ತನ್ನ ಪಟ್ಟದ ಕುದುರೆಯನ್ನೇರಿ ಸುಕೇತುಮಾನ ರಾಜನು ಅರಣ್ಯದಲ್ಲಿ ಹೊರಟು ಹೋದನು. ಆದರೆ ಇದರ ಬಗ್ಗೆ ಯಾರಿಗೂ ಸುಳಿವು ಇರಲಿಲ್ಲ. ಪಶು ಪಕ್ಷಿಗಳಿಂದ ತುಂಬಿದ ಘೋರಾರಣ್ಯದಲ್ಲಿ ಸುಕೇತುಮಾನನು ಸಂಚರಿಸುತ್ತಿದ್ದನು. ಎಲ್ಲ ಕಡೆಗೆ ಇರುವಂತಹ ಸೃಷ್ಟಿ ಸೌಂದರ್ಯ, ಪಶು ಪಕ್ಷಿಗಳನ್ನು ನೋಡುತ್ತಾ ರಾಜನು ಅರಣ್ಯದಲ್ಲಿ ಅಲೆದಾಡತೊಡಗಿದನು. ಅಷ್ಟರಲ್ಲಿ ಮಧ್ಯಾಹ್ನವಾಯಿತು. ರಾಜನಿಗೆ ಬಾಯಾರಿಕೆ ಮತ್ತು ಹಸಿವಾಗತೊಡಗಿತು. ಆದ್ದರಿಂದ ರಾಜನು ನೀರನ್ನು ಅರಸುತ್ತಾ ಅರಣ್ಯದಲ್ಲಿ ಅಲೆದಾಡತೊಡಗಿದನು.
ಪೂರ್ವಜನ್ಮದ ಪುಣ್ಯಫಲವಾಗಿ ಅವನಿಗೆ ಒಂದು ಸರೋವರವು ಕಾಣಿಸಿತು. ಹತ್ತಿರದಲ್ಲಿಯೇ ಋಷಿಮುನಿಗಳ ಆಶ್ರಮವಿತ್ತು. ಅದೇ ವೇಳೆಗೆ ಅನೇಕ ಶುಭ ಶಕುನಗಳು ಸಂಭವಿಸತೊಡಗಿದವು. ರಾಜನ ಎಡಗೈ ಮತ್ತು ಎಡಕಣ್ಣು ಹಾರತೊಡಗಿತು. ಇದರಿಂದ ಯಾವುದಾದರೊಂದು ಶುಭ ಪ್ರಸಂಗ ಘಟಿಸುವುದಿದೆ ಎಂದು ರಾಜನಿಗೆ ತಿಳಿಯತೊಡಗಿತು. ಸರೋವರದ ದಂಡೆಯ ಮೇಲೆ ಅನೇಕ ಋಷಿಮುನಿಗಳು ವೇದಗಳ ಪಠಣ ಮಾಡುತ್ತಿದ್ದರು. ಅವರನ್ನು ನೋಡಿ ರಾಜನಿಗೆ ಅತ್ಯಂತ ಆನಂದವಾಯಿತು. ರಾಜನು ಕುದುರೆಯ ಮೇಲಿನಿಂದ ಇಳಿದು ಅವರ ಸನಿಹಕ್ಕೆ ಹೋಗಿ ನಮಸ್ಕರಿಸಿದನು. ಆಗ ಮುನಿಗಳು, ಹೇ ರಾಜನೇ, ನಾವು ನಿನ್ನ ಮೇಲೆ ಪ್ರಸನ್ನರಾಗಿದ್ದೇವೆ ಎಂದರು. ಆಗ ರಾಜನು, ಹೇ ಋಷಿಮುನಿಗಳೇ, ತಾವಾರು? ತಮ್ಮ ಹೆಸರೇನು? ತಾವೆಲ್ಲವರೂ ಇಲ್ಲಿ ಒಂದುಗೂಡಲು ಕಾರಣವೇನು? ದಯಮಾಡಿ ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದನು. ಆಗ ಮುನಿಗಳು, ಹೇ ರಾಜನೇ, ನಾವು ವಿಶ್ವ ದೇವರಿದ್ದೇವೆ. ಮಾಘಮಾಸ ಹತ್ತಿರವಿದೆ. ಇಂದಿನಿಂದ 5ನೇ ದಿನದಂದು ಮಾಘಮಾಸ ಆರಂಭವಾಗುತ್ತದೆ. ಇಂದು ಪುತ್ರದ ಏಕಾದಶಿ ಇದೆ. ಯಾರು ಈ ಏಕಾದಶಿಯ ವ್ರತವನ್ನು ಆಚರಿಸುತ್ತಾರೋ ಅವರಿಗೆ ಪುತ್ರ ಪ್ರಾಪ್ತಿಯಾಗುತ್ತದೆ ಎಂದರು. ಆಗ ರಾಜನು, ವಿಶ್ವದೇವಗಣರೇ, ನೀವು ನನ್ನ ಮೇಲೆ ಪ್ರಸನ್ನರಾಗಿ ದಯವಿಟ್ಟು ನನಗೆ ಪುತ್ರ ಭಾಗ್ಯವನ್ನು ದಯಪಾಲಿಸಿರಿ ಎಂದು ಪ್ರಾರ್ಥಿಸಿದನು. ಆಗ ಮುನಿಗಳು, ಹೇ ರಾಜನೇ, ಇಂದು ಪುತ್ರದ ಏಕಾದಶಿ ಇದೆ. ಈ ವ್ರತದ ಪಾಲನೆಯನ್ನು ನೀವು ಇಂದೇ ಮಾಡಿರಿ. ಮಹಾರಾಜನೇ, ಭಗವಂತನಾದ ಕೇಶವನ ಪ್ರಸಾದದಿಂದ ನಿಮಗೆ ನಿಶ್ಚಯವಾಗಿ ಪುತ್ರ ಪ್ರಾಪ್ತಿಯಾಗುತ್ತದೆ ಎಂದರು. ಭಗವಂತನಾದ ಶ್ರೀಕೃಷ್ಣನು, ಹೇ ಯುಧಿಷ್ಠಿರನೇ, ಈ ಪ್ರಕಾರ ಮುನಿಗಳ ಹೇಳಿಕೆಯಂತೆ ರಾಜನು ಪುತ್ರದ ಏಕಾದಶಿಯ ಪಾಲನೆ ಮಾಡಿದನು. ದ್ವಾದಶಿಯಂದು ಪಾರಣೆಯನ್ನು ಮುಗಿಸಿ ಋಷಿಮುನಿಗಳ ಚರಣಾರವಿಂದಗಳಿಗೆ ನಮಿಸಿದ ರಾಜನು ತನ್ನ ಅರಮನೆಗೆ ಮರಳಿದನು. ನಂತರ ರಾಣಿಯು ಗರ್ಭವತಿಯಾದಳು. ಈ ವ್ರತದ ಪ್ರಭಾವದಿಂದ ರಾಜನಿಗೆ ಪುತ್ರ ಪ್ರಾಪ್ತಿಯಾಯಿತು. ಆ ಪುತ್ರನು ತನ್ನ ಉತ್ತಮ ಗುಣಗಳಿಂದ ತಂದೆಯನ್ನು ಸಂತುಷ್ಟಗೊಳಿಸಿದನು. ಅವನು ಉತ್ತಮ ಪ್ರಜಾಪಾಲಕನಾಗಿದ್ದ. ಆದ್ದರಿಂದ ರಾಜನೇ, ಪುತ್ರದ ಏಕಾದಶಿಯ ವ್ರತವನ್ನು ಪಾಲನೆ ಮಾಡಬೇಕು. ಈ ವ್ರತವನ್ನು ಶ್ರದ್ಧೆಯಿಂದ ಪಾಲಿಸುತ್ತಾರೋ ಅವರಿಗೆ ಪುತ್ರಪ್ರಾಪ್ತಿಯಾಗಿ ಅವರು ಸ್ವರ್ಗವನ್ನು ಸೇರುತ್ತಾರೆ ಎಂದನು. ಯಾರು ಪುತ್ರದ ಏಕಾದಶಿಯ ವ್ರತದ ಮಹಾತ್ಮೆಯನ್ನು ಓದುತ್ತಾರೋ ಕೇಳುತ್ತಾರೋ ಅವರಿಗೆ ಅಶ್ವಮೇಧ ಯಾಗವನ್ನು ಮಾಡಿದ ಫಲ ಸಿಗುತ್ತದೆ. ಹರೇ ಕೃಷ್ಣ.